ಅಂತ ನಿಟ್ಟಿನಲ್ಲಿ ಗ್ರಾಮಾದ್ಯಂತ ಸುಮಾರು 90 ಲಕ್ಷ ರೂಪಾಯಿ ವೆಚ್ಚದಲ್ಲಿ ಪೈಪ್ಲೈನು, ಓವರ್ ಹೆಡ್ ಟ್ಯಾಂಕು, ಕೊಳವೆ ಬಾವಿಗಳು, ಈ ಎಲ್ಲ ಕಾರ್ಯಕ್ರಮಗಳಿಗೆ ಪ್ರಾರಂಭ ಕೊಟ್ಟು, ಜೊತೆಗೆ ಇಲ್ಲಿ ಕೆಳಗಡೆ ಮನೆಗಳಿಗೆ ಹೋಗುವಂತ ಅಭಿವೃದ್ಧಿ ಮಾಡಬೇಕು ಅಂತೇಳಿ ಸುಮಾರು 10 ಲಕ್ಷ ರೂಪಾಯಿ ವೆಚ್ಚದಲ್ಲಿ ಸಿಸಿ ರಸ್ತೆ ಕಾಮಗಾರಿನೂ ಕೂಡ ಈಗ ಗ್ರಾಮಕ್ಕೆ ಪ್ರಾರಂಭ ಮಾಡಿಕೊಟ್ಟು, ಇವತ್ತು ತತ್ನೂರು ಗ್ರಾಮದಲ್ಲಿ ಸುಮಾರು 2 ಕೋಟಿ ರೂಪಾಯಿಯಷ್ಟು ಬೆಲೆ ಬಾಳಷ್ಟು ಲೋಕೋಪಯೋಗಿ ಕಾರ್ಯಕ್ರಮಗಳನ್ನ, ಲೋಕಾಭಿವೃದ್ಧಿ ಕಾಮಗಾರಿಗಳನ್ನ ಇವತ್ತು ನಾವು ಕೈಗೆ ತಗೊಂಡಿದ್ದೀವಿ. ಈ ಕಾರ್ಯಕ್ರಮನ ಆಯೋಜನೆ ಮಾಡಿದಂತ ವಿಶೇಷವಾಗಿ ಒಂದ್ ಮಾತು ನಾವು ಇಲ್ಲಿರ್ತಕ್ಕಂಥ ಮುಖಂಡರ ಬಗ್ಗೆ ಹೇಳ್ಬೇಕಾಗ್ತದೆ. ಮಂಜಣ್ಣವರಾಗಿರ್ಬೋದು, ನಮ್ಮ ಡೈರಿ ಮಂಜಣ್ಣವರಾಗಿರ್ಬೋದು, ಶ್ರೀರಾಮಣ್ಣವರಾಗಿರ್ಬೋದು, ಇಲ್ಲಿ ಮನೋಜ್ ಅವರಾಗಿರ್ಬೋದು, ಇಲ್ಲಿರ್ತಕ್ಕಂಥ ಎಲ್ಲ ಹುಡುಗರಾಗಿರ್ಬೋದು, ಸೀನಪ್ಪನಾಗಿರ್ಬೋದು, prior to getting the bills, so they haven't waited for the bills to come. ಯಾರಾದ್ರೂ ಬಿಲ್ ಕೊಡ್ತಾರೆ, ಬಿಲ್ ಬರ್ಲಿ, ಸರ್ಕಾರದಿಂದ ಕಾಸು ಬರ್ಲಿ ಅಂತ ಕಾಯ್ದೆ, ನಾವೊಂದು ಗ್ರಾಮಕ್ಕೆ ಏನಾದ್ರು ನಮ್ ಕೊಡುಗೆ ಇರಬೇಕು ಅನ್ನೋ ನಿಟ್ಟಿನಲ್ಲಿ ಮೊದಲೇ ಕಾಮಗಾರಿನ ಮಾಡಿದರೆ, ಅದಾದ ನಂತರ ಅನುದಾನಗಳನ್ನ ಬಿಡುಗಡೆ ಮಾಡ್ಕೊಳ್ಳೋದಕ್ಕೆ ಓಡಾಡ್ತಾರೆ. ಅದಕ್ಕೆ ವಿಶೇಷವಾದಂತಹ ಧನ್ಯವಾದಗಳು ಹೇಳ್ಬೇಕು. ಸರ್ಕಾರದಲ್ಲಿ one more request you sir from the dais. ಸೌಲಭ್ಯಗಳನ್ನ ಸೃಷ್ಟಿ ಮಾಡೋದ್ರಲ್ಲಿ ಅತ್ಯುತ್ತಮರು. We are very good at creating infrastructure. ಆದ್ರೆ ಆ ಕಟ್ಟದಂತ ಮೂಲಭೂತ ಸೌಕರ್ಯಗಳನ್ನ ಉಳಿಸ್ಕೊಳ್ಳೋಂಥದ್ದು, ಬೆಳೆಸ್ಕೊಳ್ಳೋಂಥದ್ರಲ್ಲಿ ನಾವು ಎಲ್ಲೋ ಒಂದು ಲೋಪ ಇರ್ತದೆ, ನಮ್ಮಲ್ಲಿ ಕಡಿಮೆ ಇರ್ತೀವಿ, ಕುಂಠಿತವಾಗಿರ್ತೀವಿ. We are great at creating infrastructure, we are not so great at maintaining the infrastructure. ವಿಶೇಷವಾಗಿ ನಾನು ಮೊಬೈಲ್ ಫೋನೇ ಪುಸ್ತಕ ಆಗೋಗಿದೆ. ಏನೇನು ವಿಶ್ವದಲ್ಲಿ ಯಾವ ಮೂಲೆಯಲ್ಲಿ ಇರ್ತಕ್ಕಂಥ ಏನ್ ಮಾಹಿತಿ ಬೇಕಂದ್ರೂ ಕೂಡ ಬೆರಳು ತುದಿಗಳಲ್ಲಿ ತಾನೆ. ಗೂಗಲ್ ಅಲ್ಲಿ ಟೈಪ್ ಮಾಡ್ತೀರಾ, ಗೂಗಲ್ ನ ಕೇಳ್ತೀರಾ? ಇಲ್ಲ, ಟೈಪ್ ಮಾಡ್ಬೇಕು, ಕೇಳ್ಬಾರ್ದು ಗೂಗಲ್ ನ. ಟೈಪ್ ಮಾಡಿ ಗೂಗಲ್ ಅಲ್ಲಿ ಮಾಹಿತಿ ತಗೋಬೇಕು. ಅದರಿಂದ ಮಾಹಿತಿ ತಗೊಳ್ಳಂತ ಕೇಂದ್ರ ಇದಾಗಿದೆ. ಒಂದೊಳ್ಳೆ ಡಿಜಿಟಲ್ ಲೈಬ್ರರಿ, ಬರೀ ಡಿಜಿಟಲ್ ಲೈಬ್ರರಿ ಒಂದೇ ಇಲ್ಲ, ಅಲ್ಲಿ ಬೇಕಾದಂತ ಇವತ್ತು ಮುಂದಿನ ದಿನಗಳಲ್ಲಿ ಸರ್ಕಾರದ ಕಾರ್ಯಕ್ರಮಗಳು, ಆಶಾ ಕಾರ್ಯಕರ್ತರಿಗೆ ತರಬೇತಿ ಕೊಡುವಂತದ್ದಾಗಿರ್ಬೋದು, ನಮ್ಮ ಅಂಗನವಾಡಿ ಕಾರ್ಯಕರ್ತರಿಗೆ ತರಬೇತಿ ಆಗಿರ್ಬೋದು, ಗ್ರಾಮ ಪಂಚಾಯತಿ ಸದಸ್ಯರುಗಳು, ಸಿಬ್ಬಂದಿ ವರ್ಗದಂತವರು, ನಮ್ಮ ಏನು ಸಹಕಾರಿ ಇಲಾಖೆಯಲ್ಲಿರ್ತಕ್ಕಂಥವ್ರಿಗೆ ಯಾವುದಕ್ಕೆ ಆದ್ರೂ ಕೂಡ.